ಕೆಲವು ಸ್ಕ್ರಿಪ್ಟ್ಗಳನ್ನ ನಾವು ಮೇಡಪ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಮಾಸ್ ಮೂವಿ ಮಾಡೋಕ್ರೆ ಇಲ್ಲೊಂದು ಫೈಟ್ ಹಾಕೋಣ, ಇಲ್ಲ ಆಪೋಸಿಟ್ ಗ್ಯಾಂಗ್ ಬರಲಿ, ಈ ರೀತಿ ಎಲ್ಲ ಅಂತ. ಕೆಲವೊಂದು ಸ್ಕ್ರಿಪ್ಟ್ಗಳು ಅದಷ್ಟಕ್ಕದೇ ಬೆಳೆಸ್ಕೊಂಡು ಹೋಗ್ತಾ ಇರುತ್ತೆ.
ಆಮೇಲೆ ಸುನಿ ಅವ್ರ ಜೊತೆನೇ ಮುಂಚೆ ಒಂದು ಕ ಸಿನಿಮಾ ಕೆಲಸ ಮಾಡಬೇಕಾಗಿತ್ತು, ಬಟ್ ಅದೇನೋ ಆಗಲಿಲ್ಲ ಆ ಟೈಮ್ಗೆ.
ಇನ್ನೊಂದು ಕ್ಯಾರೆಕ್ಟರೈಸೇಷನ್ ಮಾಡ್ಕೊಂಡು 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 ನಾನು ಕೆಲವೊಂದು ಕಡೆ ಬರೆದಿದ್ದೆ, ಹೀರೋ ಅವ್ರ ಫ್ರೆಂಡ್ಸ್ ಡ್ರಿಂಕ್ಸ್ ಮಾಡ್ಬೇಕಾದ್ರೆ ಆ ರೀತಿ ಒಂದಷ್ಟು ಬರೆದಿದ್ದೆ. ಬಟ್ ಯಾವಾಗ ಗೊತ್ತಾಯಿತು ಇದು ಒಂದು ನೀಟ್ ಕಂಪ್ಲೀಟ್ ಫ್ಯಾಮಿಲಿ ಆಗಿದೆ, ಸೊ ಎಲ್ಲ ನಾನು ರಿಮೂವ್ ಮಾಡ್ಕೊಂಬಂದೆ.
ಮನುಷ್ಯನ ಮೇಲೆ ಈಗ ಈಗಿರೋ ಯೂತ್ ಮೇಲೆ ಸಖತ್ ಪ್ರೆಷರ್ ಬೀಳುತ್ತೆ. ಬಟ್ ಹಾಕೋಣ ಬಟ್ಟೆ ಆಗಿರ್ಬೋದು, ಇಲ್ಲ ಒಂದು ಹೇರ್ ಸ್ಟೈಲ್ ಆಗಿರ್ಬೋದು, ನೋಡೋಕೆ ಹೆಂಗೆ ಚ ಕಾಣಿಸ್ತೀವಿ, ಇಲ್ಲ ಕಪ್ಪಗಿರ್ಬೇಕಾ ಬಿಳಿಗಿರ್ಬೇಕು ಅಂತ. ನಂಗೆ ನನ್ನ ಪ್ರಕಾರ ಅದು ಯಾವುದೂ ಮ್ಯಾಟ್ರ್ ಆಗಕ್ಕೆ ಮ್ಯಾಟ್ರ್ ಮ್ಯಾಟ್ರ್ ಆಗಬಾರ್ದು ಅಂತ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಿದೆ, ಒಂದು ಸರಳ ಪ್ರೇಮ ಕಥೆ ವಿನಯ್ ರಾಜ್ಕುಮಾರ್ ನಾಯಕತ್ವದ ಮತ್ತು ಸಿಂಪಲ್ ಸುನಿ ನಿರ್ದೇಶನದ ಚಿತ್ರ ನಿಧಾನವಾಗಿ ಅದು ಜನರ ಮನಸ್ಸನ್ನು ಸೂಜಿಗಲ್ಲಿನ ಹಾಗೆ ಸೆಳೀತಾ ಇದೆ. ಆ ಸಿನಿಮಾದ ಬಗ್ಗೆ ನಾನು ನನ್ನ ಅತ್ಯಂತ ಕರಾರುವಕ್ಕಾದ ಮತ್ತು ನನಗೆ ಅದು ಯಾಕೆ ಇಷ್ಟ ಅನ್ನೋದನ್ನು ವಿಮರ್ಶಾತ್ಮಕವಾಗಿ ನಿಮ್ಮೆದುರು ಈಗಾಗಲೇ ಇಟ್ಟಿದ್ದೇನೆ. ಈಗ ಅದು ಸಿನಿಮಾ ನೋಡಿ ನೀವು ನೋಡಿದ್ದೀರಿ, ನಾನು ನೋಡಿದ್ದೇನೆ. ಈ ಹಂತದಲ್ಲಿ ಸಿನಿಮಾದ ಒಟ್ಟು ಒಂದು ಆಕೃತಿಗೊಳ್ಳುವ ಆಯಾ ಚಿತ್ರೀಕರಣದ ಆ ಕಥನಗಾರಿಕೆಯ ಅಥವಾ ಕಥೆಯನ್ನು ಕಟ್ಟುವ ಸಂದರ್ಭದಲ್ಲಿ ಆ ಕಟ್ಟಿದ ಕಥೆಯನ್ನು ಒಬ್ಬ ನಾಯಕನಾಗಿ ಕೇಳಿದ ಹೊತ್ತು, ಕೇಳಿದ ಮೇಲೆ ಒಂದು ವಿಭಿನ್ನವಾಗಿ ತನ್ನನ್ನು ತಾನು ಅದಕ್ಕೆ ಸಿದ್ಧಗೊಳಿಸಿಕೊಂಡು ಅಭಿವ್ಯಕ್ತಿಗೊಂಡ ರೀತಿ, ವಿನಯ್ ರಾಜ್ಕುಮಾರ್ ಮತ್ತು ಪುನೀತು, ಶಿವಣ್ಣ, ಡಾಕ್ಟರ್ ರಾಜ್ಕುಮಾರ್ ಅವರ ಅಜ್ಜ, ಈ ಎಲ್ಲ ಒಡನಾಟದ ಅನುಭವ, ಅನುಭೂತಿ. ವಿನಯ್ ಯಾಕೆ ಮದುವೆ ಆಗಿಲ್ಲ, ವಿನಯಿಂದ ಏನಾದರೂ ಲವ್ ಫೇಲಿಯರ್ ಆಗಿದೆಯಾ, ಏನು ಕತೆ, ಈ ಥರ ಖಾಸಗಿಯಾದಂಥ, ಸಾಮಾಜಿಕವಾದಂಥ ಮತ್ತು ಸಿನಿಮಾದ ಒಳಗಿನ ಹೊರಗಿನ ಎಲ್ಲ ವಿಚಾರಗಳನ್ನು ಪ್ರಾಯಶಃ ಇಷ್ಟು ಆಪ್ತವಾದ ಮಾತುಕತೆಯನ್ನು, ನೇರವಾದ ಮಾತುಕತೆಯನ್ನು ನೀವೆಲ್ಲೂ ಕೇಳಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನನ್ನ ಕಣ್ಣೆದುರೇ ಹುಟ್ಟಿ ಬೆಳೆದಂಥ ಹುಡುಗ ಅವನು. ಹಾಗಾಗಿ ನನಗೆ ಆ ಸಲಿಗೆ ಇತ್ತು. ಸಿಂಪಲ್ ಸೂರಿ ನನ್ನ ಬಹಳ ಒಳ್ಳೆಯ ಗೆಳೆಯ. ಹಾಗಾಗಿ ಅವರೊಟ್ಟಿಗೂ ಒಂದು ವಿಚಿತ್ರವಾದ ಸಲಿಗೆ ಇದೆ. ಈ ಸಲುಗೆಯ ನೆಲೆಯಲ್ಲಿ ಮಾಡಿದಂಥ ಒಂದು ಅಪರೂಪದ ಸಂದರ್ಶನ ನಿಮಗಾಗಿ. ನೋಡಿ, ಕೇಳಿ, ಪ್ರತಿಕ್ರಿಯಿಸಿ. ನಮಸ್ತೆ ವಿನಯ್.
ನಮಸ್ಕಾರ.
ನಾನು ಬಹಳ ಕಾಲದ ನಂತರ ಅಂತಲ್ಲ, ನಿಮ್ಮನ್ನು ಇಂಟರ್ವ್ಯೂನೇ ಮಾಡಿಲ್ಲ ಇಲ್ಲಿವರೆಗೆ ನಾನು, ಅಲ್ವಾ?
ಹೌದು, ಇಂಟರ್ವ್ಯೂನೇ ಮಾಡಿಲ್ಲ, ಬರೀ ನೋಡಿದ್ದೀವಿ ಅಷ್ಟೇ ಮನೆಯಲ್ಲಿ.
ಬರೀ ಸಣ್ಣ ಇರುವಾಗ ನೋಡಿದ್ದು ನಾನು ಅದು, ಆಮೇಲೆ ಮಧ್ಯದಲ್ಲೂ ಕೆಲವು ಸರಿ ಬಂದೆ ನಾನು.
ಹಾಂ, ಕರೆಕ್ಟ್. ಹಾಂ,
ಸೊ ಹಾಗಾಗಿ ಪ್ರಥಮವಾಗಿ ಮಾತಾಡ್ತಾ ಇರೋದು.
ಹೌದು,
ಹೌದು, ಭಾಳ ಸಂತೋಷ ಆಗಿದೆ ನನಗೆ.
ನನಗೂ ಕೂಡ.
ಸುನಿ, ನೀವು ನನಗೆ ನಿಮ್ಮ ಬಗ್ಗೆ ಹೇಗೆ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಒಂದು ಸ್ಕ್ರಿಪ್ಟಿನ ಗಟ್ಟಿತನದಲ್ಲೇ ಸಿನಿಮಾವನ್ನು ಗೆಲ್ಲಿಸ್ಬೋದು ಅಂತ ಇನ್ನೂ ನಂಬಿದ್ದೀರಲ್ಲ ನೀವು, ಅದು ಹೇಗೆ ಅದು?
ಅಲ್ಲ, ನಮ್ಗೆ ಗೊತ್ತಿರೋದೇ ಅಷ್ಟು, ಬೇಸಿಕಲಿ ರೈಟರ್ ಆಗಿರೋದ್ರಿಂದ ಸೊ ಸ್ಕ್ರಿಪ್ಟಾಗಿ ಗೆಲ್ಲುತ್ತೆ ಅಂತ.
ಈ ಸಿನಿಮಾದ ಕಥೆಯ ಪೂರಕವಾಗಿ ನಿಮಗೆ ಇನ್ಸ್ಪಿರೇಷನ್ ಅಂತ ಏನಾದರೂ ಇತ್ತ?
ಇಲ್ಲ, ಇದು ಕತೆ ಒನ್ ಲೈನ್ ಬಂದು ಪ್ರಸನ್ನ ಅವ್ರದ್ದು.
ಹಾಂ,
ಸೊ ನನಗೆ ಆ್ಯಕ್ಚುಲಿ ನಾನು ಆ ನೋಡದೆ ಪ್ರೀತಿ ಮಾಡ್ತಾರಲ್ಲ ಅದ್ರ ಫ್ಯಾನ್ ನಾನು.
ಹ್ಞೂ.
ಏರ್ ನಿನ್ ಚಿಲ್ವೆ, ಎಕ್ಸ್ಕ್ಯೂಸ್ ಮೀ, ಈ ರೀತಿ ಮೂವಿಗಳು ಫ್ಯಾನ್ ನಾನು. ಸೊ ಹಾಂ
ನೀವು ಇದನ್ನು ನೋಡಿ, ಇದರ ಮಧ್ಯೆ ನೀವು ಬೆಳದಿಂಗಳ ಬಾಲೆ ನೋಡಿದಿರಾ?
ನೋಡಿದೆ ನೋಡಿದೆ ಅನಂತ್ ನಾಗ್ ಸರ್.
ಹಾಂ. ನಾನು ಈ ಸಿನಿಮಾದ ಬಗ್ಗೆ ಮಾತಾಡುವಾಗ ಅದನ್ನು ಪ್ರಸ್ತಾಪ ಮಾಡಬೇಕು ಅಂತ ಅಂದರೆ ನನಗೆಲ್ಲೋ ಒಂದು ಕಡೆ ಅದು ಕ್ಲಾಸಿಕಲ್, ಅದರ ಮಟ್ಟಿಗೆ ಮಾತೇ ಇಲ್ಲ.
ಹಾಂ, ಅದು ರೆಫರೆನ್ಸ್. ಹೌದು, ಸುನಿಲ್ ಕುಮಾರ್ ದೇಸಾಯಿ ಅವರು.
ಬಹುಶಃ ನಿಮ್ಮಿಂದ ಹಿಡಿದು ಎಲ್ಲರೂ ಅದನ್ನು ಒಂದು ಸರಳ ಪ್ರೇಮ ಕಥೆಗೆ ಕಂಪೇರ್ ಮಾಡಬೇಕು ಅಂತ ಯಾರೂ ಬಯಸುವುದಕ್ಕೆ ಸಾಧ್ಯ ಇಲ್ಲ.
ಹೌದು, ಅದು ಕ್ಲಾಸಿಕ್ ಅದು.
ಆದರೆ ಆ ಧಾಟಿ ಇದೆ ನಿಮ್ಮಲ್ಲಿ.
ಹ್ಞೂ,
ಅದು ಹೇಗೆ ಆಟೋಮೆಟಿಕ್ಲಿ ಬಂತ ಅಥವಾ ಉದ್ದೇಶಪೂರ್ವಕವಾಗಿ ತಂದ್ರ?
ಅದೇ ಕೆಲವು ಸ್ಕ್ರಿಪ್ಟ್ಗಳನ್ನ ನಾವು ಮೇಡಪ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಮಾಸ್ ಮೂವಿ ಮಾಡೋಕ್ರೆ ಇಲ್ಲೊಂದು ಫೈಟ್ ಹಾಕೋಣ, ಇಲ್ಲ ಆಪೋಸಿಟ್ ಗ್ಯಾಂಗ್ ಬರಲಿ, ಈ ರೀತಿ ಎಲ್ಲ ಅಂತ. ಕೆಲವೊಂದು ಸ್ಕ್ರಿಪ್ಟ್ಗಳು ಅದಷ್ಟಕ್ಕದೇ ಬೆಳೆಸ್ಕೊಂಡು ಹೋಗ್ತಾ ಇರುತ್ತೆ. ಸೊ ಆ ರೀತಿ ಸ್ಕ್ರಿಪ್ಟ್ಗಳಲ್ಲೊಂದು ಇದು ಇದು ನನಗೆ ಒನ್ ಲೈನ್ ಕೇಳಿದಾಗಲೇ ನನಗೆ ತುಂಬ ಇಷ್ಟ ಆಯಿತು ಅವ್ರದ್ದು. ಅಂದರೆ ಈ ಪ್ಯಾಟ್ರನ್ ನಾನು ತುಂಬ ಟ್ರೈ ಮಾಡಿದ್ದೆ, ಕತೆಗಳು ಕರೆಕ್ಟಾಗಿ ನನಗೆ ಸಿಕ್ಕಿರಲಿಲ್ಲ. ಅವ್ರು ಜಸ್ಟ್ ಇಷ್ಟು ಹೇಳಿದ್ರು, ಇಲ್ಲೆರಡು ಕ್ಯಾರೆಕ್ಟ್ರು ಹಿಂಗೆ ಹಿಂಗಾಗಿ ಹಿಂಗಾಗುತ್ತೆ ಅಂತ. ಸೊ ನಾನು ಒಂದೊಂದೇ ಕ್ಯಾರೆಕ್ಟ್ರನ್ನ ತೊಗೊಳಕ್ಕೆ ಶುರು ಮಾಡಿದೆ. ಫಸ್ಟು ನಾನು ತುಂಬ ಸ್ಟುಡಿಯೋಗಳು ಓಡಾಡ್ತಿರ್ತೀವಲ್ಲ, ಅಲ್ಲೊಂದು ಹುಡುಗನ್ನ ನನ್ನ ಚೇತಕಲ್ಲಿ ಬರೋರನ್ನ ನೋಡಿದ್ದೆ. ಸೊ ಅವ್ನ ಕ್ಯಾರೆಕ್ಟರೈಸೇಷನ್ ಇಷ್ಟ ಆಯಿತು. ಸೊ ಅವನ್ನ ತೊಗೊಂಡು ಓಕೆ ಇದನ್ನು ಮ್ಯೂಸಿಕಲ್ಲಾಗಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ತೊಗೊಂಡೆ. ಸೊ ಜನನ್ನ ಚೀಟ್ ಮಾಡೋಕ್ಕೆ ಹೀರೋಯಿನ್ ಕ್ಯಾರೆಕ್ಟರ್ನ ಪ್ರೆಸ್ ರಿಪೋರ್ಟ್ರ್, ಅಂದರೆ ಅವಳದೇ ಲೈಫ್ ಬೇರೆ ಅಂತ ತೋರ್ಸೋಕ್ಕೆ ಆ ಕ್ಯಾರೆಕ್ಟರೈಸೇಷನ್ ಬೆಳೆಸ್ಕೊಂಡೆ. ಆಮೇಲೆ ಅದೇ ಬೆಳ್ಕೊತಾ ಹೋಗ್ತಿತ್ತು. ಸೊ ಡೈಲಿ ಬರೆದು ಬರೆದು ಡಿಸ್ಕಷನ್ಗಳು ಮಾಡಿ ಮಾಡಿ ಒಂದು ಅದಕ್ಕೆ ಬಂತು.
ವಿನಯ್, ಈ ಪಾತ್ರವನ್ನು ಒಪ್ಪಿಕೊಳ್ಳುವಾಗ ನಿಮ್ಮ ಕಣ್ಣೆದುರು ಏನಿತ್ತು?
ಹ್ಞೂ
ಯಾಕೆಂದರೆ ಇಲ್ಲಿವರೆಗಿನ ನಿಮ್ಮ ಸಿನಿಮಾದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಮಗ, ರಾಜ್ಕುಮಾರ್ ಅವರ ಮೊಮ್ಮಗ, ದೊಡ್ಡ ಮನೆಯ ಹುಡುಗ, ಅದರ ಬ್ಯಾಗೇಜ್ ತುಂಬ ಇತ್ತು ನಿಮ್ಮಲ್ಲಿ.
ಕರೆಕ್ಟು.
ಯಾಕೆಂದರೆ ಅದು ಪ್ಲಸ್ಸು ಹೌದು, ಮೈನಸ್ಸು ಹೌದು.
ಹಾಂ,
ಯಾಕೆಂದರೆ ನೀವು ಸಹಜವಾಗಿ ಬಂದಾಗ ನಿಮ್ಮನ್ನು ಸ್ವೀಕರಿಸುವ ರೀತಿಗೂ, ರಾಜ್ಕುಮಾರ್ ಕುಟುಂಬದ ಹುಡುಗ ಅಂತ ಬಂದಾಗ ಸ್ವೀಕರಿಸುವ ಮತ್ತು ಅದನ್ನು ಅಪೇಕ್ಷಿಸುವ ರೀತಿಗೂ ಬಹಳ ವ್ಯತ್ಯಾಸ ಇರ್ತದೆ. ಆದರೆ ಈ ನಾಲ್ಕು ಹಿಂದಿನ ಮೂರ್ನಾಲ್ಕು ಸಿನಿಮಾಗಳು ನಮಗೆ ನಿಮ್ಮಿಂದ ವೈಯಕ್ತಿಕವಾಗಿ, ನನಗೆ ನನಗೆ ಸಾರ್ವಜನಿಕವಾಗಿ ನಿಮ್ಮ ಅಭಿಮಾನಿಗಳ ದೃಷ್ಟಿಯಿಂದ ಗೊತ್ತಿಲ್ಲ ನನಗೆ, ನನ್ನ ದೃಷ್ಟಿಯಿಂದ ನಾನು ನಿಮ್ಮಿಂದ ತುಂಬ ನಿರೀಕ್ಷೆ ಮಾಡಿದ್ದೆ, ಆದರೆ ಅದು ಸಿಕ್ಕಿರಲಿಲ್ಲ, ಹುಡುಕ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ಸಿಕ್ತದು. ನಿಮಗೆ ಅನಿಸಿತ್ತ ಹಾಗೆ ಅನಿಸಿತ್ತ ಇಲ್ಲಿವರೆಗಿನ ಸಿನಿಮಾ ಎಲ್ಲೋ ಒಂದು ಕಡೆ ನನ್ನ ಒಳಗಡೆ ಇರಬಹುದಾದಂಥ ಒಂದು ಪ್ರತಿಭೆ ಅಥವಾ ನನ್ನ ಸಹಜತೆಯಲ್ಲೇ ಇರಬಹುದಾದಂಥ ಒಂದು ಅಭಿವ್ಯಕ್ತಿಯ ಆ ನೆಲೆ ಇದೆ, ಅದಕ್ಕೆ ಯಾವ ನಿರ್ದೇಶಕನು ಸರಿಯಾಗಿ ಕೈ ಹಾಕಿಲ್ಲ, ನನ್ನನ್ನು ಬಳಸ್ಕೊಳ್ಳಿಲ್ಲ ಅಂತ ಅನಿಸಿತ್ತ ನಿಮಗೆ?
ಅಂದರೆ ಈಗ ನಾನು ಮಾಡಿರೋ ಎಲ್ಲ ಪಾತ್ರಗಳು ತುಂಬ ಅಂದರೆ ಪ್ರತಿದಿನ ನೋಡುವಂಥ ಪ್ರ ಪಾತ್ರಗಳು, ಅಂದರೆ ಯಾ ಎಲ್ಲರೂ ಕನೆಕ್ಟ್ ಆಗುವಂಥ ಪಾತ್ರಗಳು. ಆಮೇಲೆ ಜ ಆ್ಯಕ್ಟಿಂಗ್ ಆಮೇಲೆ ಅಂದಮೇಲೆ ಅದೇ ಥರ ಒಂದು ಸಿನಿಮಾ ಮಾಡ್ದಂಗೆ, ಒಂದಷ್ಟು ನಿರ್ದೇಶಕರುಗಳನ್ನ ಮೀಟ್ ಮಾಡ್ದಂಗೆ ಎಕ್ಸ್ಪೀರಿಯನ್ಸ್ ಗ್ರೋ ಆಗುತ್ತೆ. ಸೊ ಈಗ ಒಂದು ಐದು ಸಿನಿಮಾ ಆಗಿದೆ. ಸೊ ಐದು ಸಿನಿಮಾದಲ್ಲೂ ಸಾಕಷ್ಟು ಕಲ್ತು, ಒಂದಷ್ಟು ಆರ್ಟಿಸ್ಟ್ಗಳನ್ನ ಮೀಟ್ ಮಾಡಿ, ಒಂದಷ್ಟು ಡೈರೆಕ್ಟರ್ಸ್ನ ಮೀಟ್ ಮಾಡಿ ಒಂದು ಆ್ಯಕ್ಟರ್ ಇನ್ನೂ ಇವಾಲ್ವ್ ಆಗ್ತಾರೆ. ಮತ್ತು ಸುನಿ ಅವ್ರ ಜೊತೆ ಒಂದು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದಾಗ ಅದೊಂದು ತುಂಬ ಚೆನ್ನಾಗಿ ಮ್ಯಾಚ್ ಆಯಿತು. ಅದರಲ್ಲಿ ಮ್ಯಾಚ್ ಆಗಿ ಒಂದು ಏನೋ ಒಂದು ಮ್ಯಾಜಿಕ್ ಥರ ಆಯಿತು.
ಸುನೀಲ್ ಬಗ್ಗೆ ಎಷ್ಟು ಗೊತ್ತಿತ್ತು ನಿಮಗೆ?
ಸುನಿ ಅವ್ರ ಬಗ್ಗೆ ತುಂಬ ಗೊತ್ತಿತ್ತು. ಅವ್ರ ಸಿನಿಮಾಗಳು ನನಗೆ ಒಂದು ಸಿಂಪಲಾಗಿ ಒಂದು ಲವ್ ಸ್ಟೋರಿ, ಆಮೇಲೆ ಚಮಕ್ ನನಗೆ ತುಂಬ ಇಷ್ಟವಾದ ಸಿನಿಮಾ.
ಹಾಂ,
ಆಮೇಲೆ ಆ ಸುನಿ ಅವ್ರ ಜೊತೆನೇ ಮುಂಚೆ ಒಂದು ಕ ಸಿನಿಮಾ ಕೆಲಸ ಮಾಡಬೇಕಾಗಿತ್ತು, ಬಟ್ ಅದೇನೋ ಆಗಲಿಲ್ಲ ಆ ಟೈಮ್ಗೆ. ಸೊ ಅವ್ರು ಬಂದು ಈ ಸ್ಕ್ರಿಪ್ಟ್ ಹೇಳಿದ ತಕ್ಷಣವೇ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ನನಗೆ ಈ ಅತಿಶಯ್ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಆ ಕ್ಯಾರೆಕ್ಟರ್ ಅಲ್ಲಿರೋ ಒಂದು ಹ್ಯೂಮರ್ ತುಂಬ ಇಷ್ಟ ಆಯಿತು. ಆ ಕ್ಯಾರೆಕ್ಟರ್ ಒಂದು ಇರೋ ಒಂದು ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಅವರ ತಂದೆ ಮಾಡೋ ಕೆಲಸ ಆಗಿರ್ಬೋದು, ಅವ್ರು ಇರೋ ಏರಿಯಾ ಆಗಿರಲಿ, ತುಂಬ ಖುಷಿ ಆಗ್ತಿತ್ತು. ಅಂದರೆ ತುಂಬ ನನಗೇನೋ ತುಂಬ ವೈಬ್ರೆಂಟಾಗಿ ಕಾಣಿಸ್ತು ಆ ಕ್ಯಾರೆಕ್ಟರು. ಸೊ ಅದಕ್ಕೆ ಅದು ಮಾಡೋಕ್ಕೆ
ಮತ್ತು ಆ ಕ್ಯಾರೆಕ್ಟ್ರಲ್ಲಿ ಅತಿಯೂ ಇರಲಿಲ್ಲ, ಅತಿಶಯನೂ ಇರಲಿಲ್ಲ.
ಕರೆಕ್ಟ್. ಹಾಂ, ಸೊ ಆ ಬ್ಯಾಲೆನ್ಸ್ ತುಂಬ ಚೆನ್ನಾಗಿತ್ತು ಆ ಕ್ಯಾರೆಕ್ಟರಲ್ಲಿ, ಅದಕ್ಕೆ ಇಷ್ಟ ಆಯಿತು.
ನಿಮಗೆ ಈ ಅಂಡರ್ ಪ್ಲೇ ಮಾಡೋದು ಇಷ್ಟನಾ ಅಥವಾ ಎಕ್ಸಾರ್ಗೇಷನ್ ಮಾಡಿ ಫೈಟು ಗೀಟು ಮಣ್ಣು ಮಷಿ ಸಿನಿಮಾದ್ದು ಒಂದು ಇದಿದೆಯಲ್ಲ ಫ್ಲೇವರು, ನಿಮ್ಮ ನೀವು ಎರಡರಲ್ಲಿ ಯಾವ್ದು ಆಯ್ಕೆ ಮಾಡ್ತೀರಿ?
ಹಾಂ, ಈಗ ನನಗೆ ಈಗ ಒಂದು ಮಾಸ್ ಸಿನಿಮಾ ನೋಡೋಕೆ ತುಂಬ ಇಷ್ಟ, ತುಂಬ ಎಂಜಾಯ್ ಮಾಡ್ತೀನಿ ನಾನು. ಥಿಯೇಟರ್ಗೆ ಹೋದ್ಮೇಲೆ ಥಿಯೇಟರ್ಗೆ ಹೋಗಿ ಒಂದು ಮಾಸ್ ಸಿನಿಮಾ ಜನರ ಜೊತೆ ನೋಡೋಕ್ಕೆ ತುಂಬ ಇಷ್ಟಪಡ್ತೀನಿ, ತುಂಬ ಖುಷಿ ಪಡ್ತೀನಿ. ಬಟ್ ನಾನು ಆ್ಯಕ್ಟ್ ಮಾಡಬೇಕಂದ್ರೆ ಈ ಥರ ಪಾತ್ರಗಳು ಆ್ಯಕ್ಟ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಒಂದು ಅಂಡರ್ ಪ್ಲೇ ಆಗಿರ್ಬೋದು, ತುಂಬ ರಿಯಲಿಸ್ಟಿಕ್ ಆ್ಯಕ್ಟಿಂಗ್ ಆಗಿರ್ಬೋದು, ಅದನ್ನು ತುಂಬ ಎಂಜಾಯ್ ಮಾಡ್ತೀನಿ ಪರ್ಫಾರ್ಮ್ ಮಾಡೋಕ್ಕೆ.
ಕಾರಣ ಏನು? ಯಾಕೆಂದರೆ ನಿಮ್ಮ ಮನೆತನದಲ್ಲಿ ಅದು ರಾಜ್ಕುಮಾರ್ ಇರ್ಬೋದು, ಆಮೇಲೆ ಶಿವಣ್ಣ ಇರ್ಬೋದು, ಆಮೇಲೆ ಅಪ್ಪು ಇರ್ಬೋದು, ರಾಘು ಇರ್ಬೋದು, ಎಲ್ಲರೂ ಎಲ್ಲ ಧಾಟಿಯ ಸಿನಿಮಾವನ್ನು ಮಾಡಿದ್ದಾರೆ, ಆಯಿತಾ?
ಹ್ಞೂ ಹೌದು
ಆದರೆ ರಾಘು ಸ್ವಲ್ಪ ಒಂದು ಹಂತದಲ್ಲಿ ಒಂದು ಚೂರು ಸ್ವಲ್ಪ ಈ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾದ ಆಫ್ ಬೀಟನ್ನೇ ಸ್ವಲ್ಪ ಮಾಡಿದ್ದು.
ಹೌದು.
ಈ ನಿಮಗೆ ಈ ಮನೋಭಾವ ಯಾಕೆ ಅಂದರೆ ನಿಮ್ಮ ಲಿಮಿಟೇಷನ್ ಅದು, ಅಂದರೆ ನನ್ನಿಂದ ಆ ಪಾತ್ರಕ್ಕೆ ಆ ಥರದ ದೇಹ, ಆ ಥರದ ಕಟ್ಟುಮಸ್ತಾದ ಇದು, ಅಥವಾ ಆ ಥರದ ಇದಿದೆಯಾ, ಅಥವಾ ನಿಮ್ಮ ಸ್ವಭಾವತಃ ಈ ಥರದ ಪಾತ್ರವೇ ನಿಮ್ಮ ಹಂಟಿಂಗ ಏನದು?
ಹ್ಞೂ ಸೊ ನನ್ನ ಪ್ರಕಾರ ಈಗ ಒಂದು ಪ್ರಾ ಪಾತ್ರ ಮಾಡಬೇಕಂದ್ರೆ ನಾವು ಆಗಲೇ ಒಂದು ವಿಜುವಲೈಸೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಒಂದು ಮಾಸ್ ಪಾತ್ರ ಅಂದರೆ ನೋಡೋಕೆ ತುಂಬ ಚೆನ್ನಾಗಿರಬೇಕು, ಗಟ್ಟಿ ಮುಟ್ಟಿಯಾಗಿರಬೇಕು, ಅಥವಾ ಇಲ್ಲ ಒಂದು ಇಲ್ಲ ಅಂದರೆ ಬ ಒಂದು ಒಂಥರ ಒಳ್ಳೆ ಡ್ರೆಸ್ಸಿಂಗ್ ಸೆನ್ಸ್ ಇರಬೇಕು, ಇಲ್ಲ ಒಂದು ಹೇರ್ ಸ್ಟೈಲ್ದು ಒಂದು ಸ್ಟೈಲಿ ಶೈಲಿ ಇರಬೇಕು.
ಹೌದು, ಹಾಂ ಹಾಂ.
ಬಟ್ ನನಗೆ ಅದೆಲ್ಲ ಬ್ರೇಕ್ ಮಾಡೋಕ್ಕೆ ಇಷ್ಟ. ನನಗೆ ಇಷ್ಟೇ ನ್ಯಾಚುರಲ್ ಆಗಿ ಈ ಗಡ್ಡ ಬಿಟ್ಕೊಂಡು ಹಿಂಗೆ ಕೂದಲು ಬಿಟ್ಕೊಂಡೆ ಒಂದು ಸಿನಿಮಾ ಮಾಡೋಕ್ಕೆ ಇಷ್ಟ. ಸೊ ಜನರು ನೋಡಿದ ತಕ್ಷಣ ರಿಲೇಟ್ ಆಗ್ಬೇಕು. ನಾನು ಯಾವಾಗಲೂ ಇಷ್ಟು ಕೋಂಬಾಗಿ ನೀಟಾಗಿರೋದು ಬೇಕಾಗಿಲ್ಲ, ಹೆಂಗೆ ಬೇಕಾದ್ರೂ ಇರ್ಬೋದು ಅಂತ.
ಅಲ್ಲ, ನಾನು ಈಗ ನೀವು ಇಂಟರ್ವ್ಯೂ ಕೂತ್ಕೊಳ್ಳುವಾಗಲೂ ನೋಡಿದೆ, ನನ್ನ ಮನಸ್ಸಿನಲ್ಲಿ ಓಡ್ತಾ ಇತ್ತು, ಯಾರು ಇಲ್ಲಿ ಹೇರ್ ಡ್ರೆಸ್ಸರ್ ಇಲ್ಲ, ಯಾರೋ ಒಬ್ಬ ಇದನ್ನು ಹೇಳಿ ಎಂಥ ಬಾಚಣಿಗೆ ಹಿಡ್ಕೊಂಬರೋನಿಲ್ಲ.
ಹ್ಞೂ
ಅಲ್ಲ, ನಿಮ್ಮ ಇಡೀ ಕಾಂದನ್ನಲ್ಲೂ ಸ್ವಲ್ಪ ಅದೆಲ್ಲ ಸ್ವಲ್ಪ ಇದರಲ್ಲೇ ಇರ್ತದೆ, ಕಡಿಮೆಯಲ್ಲೇ ಇತ್ತು.
ಹಾಂ
ಅಪ್ಪುಗೊಂದಿಷ್ಟು ಜನ ಇದ್ದರು, ಅಥವಾ ಶಿವಣ್ಣಗೊಂದು ಇರ್ತಾರೆ, ರಾಜ್ಕುಮಾರ್ಗೂ ತುಂಬ ಜನ ಇರಲಿಲ್ಲ, ನಾನು ನೋಡಿದ್ದೇನೆ.
ಹಾಂ
ಸುಬ್ಬಣ್ಣ ಅವರು ಮೇಕಪ್ ಮಾಡೋದು ಬರ್ತಾಯಿದ್ರು ಅಷ್ಟೇ.
ಕರೆಕ್ಟ್.
ಆದರೆ ನಾನು ಹೇಳೋದು, ಈ ಸಹಜತೆ ಆ ಕುಟುಂಬದಿಂದ ನಿಮಗೆ ಹೇಗೆ ಬಂತದು?
ಯಾರೂ ಏನೂ ಹೇಳಿಲ್ಲ, ಬಟ್ ಅವ್ರನ್ನ ನೋಡಿ ಹಂಗೆ ನನ್ನಲ್ಲಿ ಹಂಗೆ ಬಂತು ಅನಿಸುತ್ತೆ. ಸೊ ಅದು ಆ್ಯಕ್ಚುಲಿ ಅದೆಲ್ಲ ಈ ಈಗಿನ ಕಾಲದಲ್ಲಿ ತುಂಬ ಪ್ರೆಷರ್ ಒಂದು ಮನುಷ್ಯನ ಮೇಲೆ, ಈಗ ಈಗಿರೋ ಯೂತ್ ಮೇಲೆ ಸಖತ್ ಪ್ರೆಷರ್ ಬೀಳುತ್ತೆ. ಬಟ್ ಹಾಕೋಣ ಬಟ್ಟೆ ಆಗಿರ್ಬೋದು, ಇಲ್ಲ ಒಂದು ಹೇರ್ ಸ್ಟೈಲ್ ಆಗಿರ್ಬೋದು, ನೋಡೋಕೆ ಹೆಂಗೆ ಚ ಕಾಣಿಸ್ತೀವಿ, ಇಲ್ಲ ಕಪ್ಪಗಿರ್ಬೇಕಾ ಬಿಳಿಗಿರ್ಬೇಕು ಅಂತ. ನಂಗೆ ನನ್ನ ಪ್ರಕಾರ ಅದು ಯಾವುದೂ ಮ್ಯಾಟ್ರ್ ಆಗೋಕ್ಕಲ್ಲ, ಮ್ಯಾಟ್ರ್ ಮ್ಯಾಟ್ರ್ ಆಗಬಾರ್ದು ಅಂತ. ಏನದ್ರಲ್ಲಿ ಇರ್ತೀರೋ ಅಷ್ಟರಲ್ಲಿ ನಾವು ಕಂಫರ್ಟಬಲ್ ಆಗಿರಬೇಕು, ಖುಷಿಯಾಗಿರಬೇಕು ಅಂತ. ಸೊ ಅದರಿಂದನೇ ನೆಕ್ಸ್ಟು ನಾನೀಗ ಆ್ಯಕ್ಷನ್ ಸಿನಿಮಾ ಮಾಡಲ್ಲ ಅಂತಲ್ಲ, ಈಗ ಪೆಪೆ ಅಂತ ಒಂದು ಸಿನಿಮಾ, ಆ್ಯಕ್ಷನ್ ಸಿನಿಮಾ ಈಗ ಮಾಡಿದ್ದೀನಿ, ಶೂಟಿಂಗ್ ಆಗಿ ರೆಡಿ ಇದೆ. ಗ್ರಾಮಾಯಣ ಅಂತ, ಅದು ಕಮರ್ಷಿಯಲ್ ಸಿನಿಮಾ ಅನ್ನೋಕ್ಕೆ ಇಷ್ಟಪಡ್ತೀನಿ, ಬಟ್ ಮಾಸ್ ಸಿನಿಮಾ ಅನ್ನೋಕ್ಕೆ ಇಷ್ಟಪಡಲ್ಲ. ಸೊ ಅದರಲ್ಲಿ ತುಂಬ ಒಳ್ಳೆ ಕತೆ ಇದೆ, ತುಂಬ ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ ಇದೆ, ಸಾಕಷ್ಟು ಒಂದು ಡಾನ್ಸ್ ಇದೆ, ಫೈಟ್ಸ್ ಇದೆ, ತುಂಬ ಎಂಟರ್ಟೈನಿಂಗ್ ಸಿನಿಮಾ. ಆದ್ರೂ ತುಂಬ ಒಥೆಂಟಿಕ್ ಕನ್ನಡ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸುನಿ, ನೀವು ಕೆಲವು ಬ್ರೇಕ್ ಮಾಡ್ತಾ ಬರ್ತೀರಿ ಆ ಸಿನಿಮಾದಲ್ಲಿ, ಮತ್ತು ಸಿನಿಮಾ ಹೇಳುವುದಿದೆಯಲ್ಲ, ಅದು ಒಂದು ಒಂದು ರಂಗಭೂಮಿಯ ತಂತ್ರವೋ ಅಥವಾ ಇನ್ನೊಂದು ನಮ್ಮಲ್ಲಿ ಸೂತ್ರಧಾರ ಅಂತಿದ್ರು ಅಥವಾ ಇನ್ನೊಂದು, ಅದನ್ನು ಈಗ ಬಹಳ ಸುಂದರವಾಗಿ ಅದನ್ನು ಅಡಾಪ್ಟ್ ಮಾಡಿದಿರಿ.
ಹ್ಞೂ
ಈ ತಂತ್ರವನ್ನು ಬಳಸಬೇಕು ಈ ಸಿನಿಮಾಕ್ಕೆ, ಈ ಸಿನಿಮಾಕ್ಕೆ ಅದೇ ತಂತ್ರ ಬೇಕು ಅನ್ನುವಂಥದ್ದು ಏನಾದರೂ ಲಾಜಿಕಲ್ ಆಗಿತ್ತಾ, ಅಥವಾ ಅದನ್ನು ಯೋಚನೆ ಮಾಡಿದ್ರಾ, ಅಥವಾ ಅಚಾನಕ್ಕಾಗಿ ಅದನ್ನು ಕತೆ ಮಾ ವಿಸ್ತರಿಸ್ತಾ ವಿಸ್ತರಿಸ್ತಾ ಹೋದಾಗ ಈ ದಾರಿಯೇ ಸೂಕ್ತ ಅಂತ ಅದು ಮಧ್ಯದಲ್ಲಿ ಬಂತ, ಹೇಗೆ ಅದು?
ಇಲ್ಲ, ಆ ಕತೆ ಒಂದಷ್ಟು ಬರ್ಕೊಂಡು ಒಂದಷ್ಟು ಡಿಸ್ಕಷನ್ ಆಗಬೇಕಾದ್ರೆ ಸೊ ಎರಡು ಗೊಂದಲದಲ್ಲಿ ನಾನು ಸಿಕ್ಕಾಕೊಂಡೆ.
ಹ್ಞೂ
ಒಂದು, ಇದನ್ನ ಥರ್ಡ್ ಆ್ಯಂಗಲಲ್ಲಿ ನರೇಟ್ ಮಾಡಬೇಕಾ ಅಥವಾ ಡೈರೆಕ್ಟ್ ಮಾಮೂಲಿ ಸಿನಿಮಾ ಥರ ಹಿಂಗೆ ಹಾಂ ಓಪನ್ ಮಾಡ್ಬೇಕಂತ.
ಸ್ಟ್ರೇಟ್ ಹಾಗೆ. ಹ್ಞೂ
ಬಟ್ ನನಗೆ ಕ್ಯಾರೆಕ್ಟರೈಸೇಷನ್ ಹೋಗಿ ಹೋಗಿ ಒನ್ ಡೇ ಇದನ್ನು ಹೀರೋನೇ ಅವ್ನ ಲೈಫ್ನ ನರೇಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅನಿಸ್ತು.
ಹ್ಞೂ ಹ್ಞೂ
ನನಗೆ ಕ್ಲೈಮ್ಯಾಕ್ಸ್ ಸಿಕ್ತು ಒಂದಿನ.
ಹ್ಞೂ
ಸೊ ನೀವು ನೋಡಿರೋದ್ರಿಂದ ನಿಮ್ಗೆ ಗೊತ್ತಾಗತ್ತೆ, ನೋಡಿರೋರ್ಗೆಲ್ಲರಿಗೂ ಗೊತ್ತಾಗುತ್ತೆ ಇದು.
ಹಾಂ ಹೌದು,
ಸೊ ಒಂದು ಪಾಯಿಂಟ್ ಆದಮೇಲೆ ನನಗೆ ಕ್ಲೈಮ್ಯಾಕ್ಸ್ ಅಲ್ಲೇ, ಯೂಶ್ವಲಿ ಕತೆ ಆದಮೇಲೆ ಅಲ್ಲೇ ಇಮಿಡಿಯೇಟ್ ಕ್ಲೈಮ್ಯಾಕ್ಸ್ ಇತ್ತು.
ಗೊತ್ತಾಯಿತು.
ಬಟ್ ನನಗೆ ಅಲ್ಲೊಂದು ಬ್ರೀತಿಂಗ್ ಸ್ಪೇಸ್ ಆಗಿ ಹೀರೋಗೆ ಆಮೇಲೆ ಗೊತ್ತಾಗಿದ್ದರೆ ಅವ್ನಿಗೆ ಎಮೋಷನ್ ಚೆನ್ನಾಗಿರುತ್ತೆ ಅಂತ. ಸೊ ಅವಾಗ ನಾನು ರಿವರ್ಸ್ ಬಂದೆ ಹೀರೋ ಆ್ಯಂಗಲಿಂದನೇ. ಸೊ ರಿವರ್ಸ್ ಬಂದಾಗ ಅನಿಸ್ತು, ಓಕೆ ಈ ಕತೆನ ಹೀರೋನೇ ನರೇಟ್ ಮಾಡ್ಕೊಂಡು ಹೋಗ್ಬೇಕು, ಅವ್ನ ಕತೆನ ನೋಡಬೇಕು ಆಡಿಯನ್ಸ್ ಬಂದು ಅಂತ ಅನಿಸ್ತು.
ಆ ಸಿನಿಮಾದ ಆರಂಭವನ್ನು ಒಂದು ಒಂದು ಕನೆಕ್ಟಿವ್ ಅಲ್ಲದ ಯಾವುದೋ ಒಂದು ಬೇರೆ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರಿ.
ಹೌದು
ಅದು ಅದು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆಯಾ ಅಂತ ನನಗೂ ಈಗಲೂ ಅದು ಪ್ರಶ್ನೆ ಕಾಡ್ತಾ ಇದೆ, ಅದು ಬೇರೆ.
ಹಾಂ
ಆದರೆ ಒಂದು ಕುತೂಹಲ ಅಂತೂ ಕೆರಳಿಸಿದೆ, ಅದು ಅಷ್ಟು ಸಾಕು ಸಿನಿಮಾಕ್ಕೆ, ಅದು ಪ್ರಶ್ನೆ ಬೇರೆ.
ಹೌದು ಹಾಂ
ಅದು ಹೇಗೆ ಅದು?
ಅದು ಎರಡು ರೀತಿ ಹೆಲ್ಪ್ ಆಯಿತು. ಒಂದು, ನಾನು ಫಸ್ಟೇ ಹೇಳ್ತೀನಿ, ಹೀರೋ ನನ್ನ ನಾನು ಇಮ್ಯಾಜಿನ್ ಮಾಡ್ಕೊತಾ ಇರ್ತೀನಿ ಅಂತ. ಸೊ ಅವನು ಇಮ್ಯಾಜಿನ್ ಮಾಡೋದನ್ನ ಕಲ್ಪಿಸ್ಬೇಕಾಯ್ತು. ಆಮೇಲೆ ನನಗೆ ಗೊತ್ತಿತ್ತು, ಅಂದರೆ ನಾವು ಇಂಟರ್ವ್ಯೂಲೆಲ್ಲ ಇವ್ನು ಮ್ಯೂಸಿಕ್ ಡೈರೆಕ್ಟರ್ ಲೈಫು ಅಂತ ಹೇಳಿದ ಕಾರಣ ಓಕೆ ತೋರಿಸಿಲ್ದಿರೋದು ಫುಲ್ಲು ಒಂದಷ್ಟು ಬಿಟ್ಟಿರ್ತೀವಿ, ತೋರಿಸಿಲ್ದಿರೋ ಕ್ಯಾರೆಕ್ಟರ್ ಒಂದು ಸಡನ್ನಾಗಿ ಬಂದಾಗ ಇದೇನು ಬೇರೆ ತೋರಿಸ್ತಾರಿಲ್ಲ ಅಂತ ಸ್ಟಾರ್ಟಿಂಗ್ ಅನಿಸಿ, ಆಮೇಲೆ ಓಕೆ ಹೀರೋ ಹೇಳ್ತಾನೆ ನಾನು ಇಮ್ಯಾಜಿನ್ ಮಾಡ್ಕೊತೀನಿ, ಇದು ನನ್ನ ಪ್ರಾಬ್ಲಮ್ಮು, ಅಂದರೆ ನನ್ನ ಪ್ರಾಬ್ಲಮ್ ಹೌದು, ಅದು ನನಗೆ ಇದು ಗಿಫ್ಟು ಹೌದು ಅಂತ.
ಹಾಂ,
ಸೊ ಆ ಕಾರಣಕ್ಕಾಗಿ ಆ ಸೀನ್ ಬಂತು.
ಈಗ ನಿಮ್ಮಲ್ಲಿ ಕೆಲವು ಅಂತಹ ಬ್ರೇಕ್ ಬ್ರೇಕ್ ಮಾಡುವಂಥದ್ದಿದೆ. ಈಗ ಉದಾಹರಣೆಗೆ ಸ್ಕೂಟ್ರಿನ ಪ್ರಕರಣ.
ಹ್ಞೂ
ಆ ಸ್ಕೂಟ್ರಿನ ಪ್ರಕರಣ ತುಂಬ ಮಜಾ ಕೊಡ್ತದೆ.
ಹ್ಞೂ
ಅಪ್ಪ ಸ್ಕೂಟ್ರ್ ಕೊಡಿಸುವ ಪ್ರಕರಣ, ಅದರಲ್ಲಿ ಕೊಲೆಗಾಸು ಸಿಕ್ಕ ಸ್ಕೂಟ್ರು ಮಗಳಿಗೆ ಯಾವುದು ಸಿಗುತ್ತದಲ್ಲ, ಅದು ತುಂಬ ಈ ಥರದ ಥಾಟ್ ಸ್ವಲ್ಪ ತುಂಬ ಫ್ರೆಶ್ ಅಂತ ಅನಿಸ್ತದೆ ಕೆಲವು ಸಾರಿ.
ಹ್ಞೂ
ಅಂದರೆ ಸಿನಿಮಾದಲ್ಲಿ ನಾವು ಬೇರೆ ಬೇರೆ ಏನೇನೋ ನೋಡಿರ್ತೇವೆ, ಒಂದು ರೀತಿಯ ಅತಿಯಾದರೆ ವಲ್ಗರು, ಇಲ್ಲದಿದ್ರೆ ಅಬ್ಬರ, ಇಲ್ಲದಿದ್ರೆ ದೈಹಿಕವಾದಂಥ ಕೆಲವು ಚೇಷ್ಟೆಗಳು, ಇವೆಲ್ಲ ಹ್ಯೂಮರು ವಿಟ್ಗಳಾಗಿ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಇಲ್ಲ ಅದು ಏನೂ ಇಲ್ಲದೇ ತುಂಬ ಸುಂದರವಾಗಿ ತಂದಿದ್ರಲ್ಲ, ಅದು ನಿಮ್ಮ ದೊಡ್ಡ ಶಕ್ತಿ ಅದು.
ಅದೇ ಈ ಫಿಲಮ್ಗೆ ಎಸ್ಪೆಷಲಿ ಏನಂದರೆ, ಒಂದು ದೊಡ್ಡ ಮನೆಗೆ ಮಾಡ್ತಾ ಇದ್ದೀನಿ ಅಂತ ಒಂದು ಗೊತ್ತಿತ್ತು, ಇನ್ನೊಂದು ಕ್ಯಾರೆಕ್ಟರೈಸೇಷನ್ ಮಾಡ್ಕೊಂಡು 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 ನಾನು ಕೆಲವೊಂದು ಕಡೆ ಬರೆದಿದ್ದೆ, ಹೀರೋ ಅವ್ರ ಫ್ರೆಂಡ್ಸ್ ಡ್ರಿಂಕ್ಸ್ ಮಾಡ್ಬೇಕಾದ್ರೆ ಆ ರೀತಿ ಒಂದಷ್ಟು ಬರೆದಿದ್ದೆ.
ಹಾಂ
ಬಟ್ ಯಾವಾಗ ಗೊತ್ತಾಯಿತು ಇದು ಒಂದು ನೀಟ್ ಕಂಪ್ಲೀಟ್ ಫ್ಯಾಮಿಲಿ ಆಗಿದೆ, ಸೊ ಎಲ್ಲ ನಾನು ರಿಮೂವ್ ಮಾಡ್ಕೊಂಬಂದೆ. ಸೊ ಆ ಸೀನಿಗೆ ಬರೋದಾದರೆ ಹೀರೋ ಚೇತಕ್ಕು ಅಂತ ನಾವು ವಿಜುವಲೈಸೇಷನ್ ಮಾಡಿ ಬರೆದಿದ್ದೋ. ಬಟ್ ಸುಮ್ಮನೆ ಹಿಂಗೆ ಹಳೆ ಚೇತಕ್ನ ಕೊಡೋದು ಹೀರೋಗೆ ಯಾರೂ ಇಷ್ಟನೂ ಪಡಲ್ಲ, ಅದು ನೋಡೋಕ್ಕೊಂದಿಬ್ರಿಗೆ ವಿಂಟೇಜ್ ಅನ್ಸ್ಬೋದು, ಬಟ್ ನಾವು ಓಡಿಸಿರೋರು ಗೊತ್ತಿರುತ್ತೆ ಅದನ್ನ ಬಗ್ಸಿ ಹೊಡೆದು ಪೆಟ್ರೋಲ್ ತಳ್ಳಿ ಅವೆಲ್ಲ. ಸೊ ಆದರೂ ಹೀರೋಗೆ ಯಾಕೆ ಚೇತಕ್ ಕೊಟ್ಟಿದ್ರೆ ಅಂದಾಗ ಅದಕ್ಕೊಂದು ಸಣ್ಣ ಸೀನ್ ಬೇಕಾಯ್ತು, ಅದನ್ನು ಹೇಳೋದನ್ನೇ ಇನ್ನೊಂಚೂರು ಹ್ಯೂಮರಸ್ ಆಗಿ ಹೇಳಿದ್ದು ಅಷ್ಟೇ.
ಹ್ಞೂ ಹ್ಞೂ ನಿಮಗೆ ಇದೆಲ್ಲ ಇಷ್ಟ ಆಯ್ತಾ ಅಭಿನಯಿಸುವಾಗ?
ಯಾವುದು?
ಈ ಸಿನಿಮಾ ಅಭಿನಯಿಸುವಾಗ ನಿಮಗೆ ಇದು ಈ ಸಿನಿಮಾ ಈ ರೀತಿಯ ಒಂದು ಜನರಿಗೆ ಕನೆಕ್ಟ್ ಆಗ್ಬೋದು, ಅಥವಾ ಈ ಥರ ಜನರನ್ನು ಇದು ಅಟ್ರ್ಯಾಕ್ಟ್ ಮಾಡ್ಬೋದು, ಯೂತ್ ಓರಿಯೆಂಟೆಡ್ ಆಗಿ ತುಂಬ ಫೀಲನ್ನು ಕೊಡ್ಬೋದು, ಒಂದು ನಗುವನ್ನು ಕೊಡ್ಬೋದು, ಮತ್ತು ಅದ್ಭುತವಾದಂಥ ಒಂದು ಕ್ಲೈಮ್ಯಾಕ್ಸು, ಇವೆಲ್ಲ ನಿಮಗೆ ಅನುಭವಿಸ್ತಾ ಅನುಭವಿಸ್ತಾ ಆ್ಯಕ್ಟ್ ಮಾಡ್ತಾ ಹೋಗುವಾಗ ನಿಮಗೆ ಏನು ಏನು ಅನ್ನಿಸ್ತಾ ಇತ್ತು?
ಹಾಂ ಹ್ಞೂ ನನಗೆ ಏನಂದರೆ, ನಾನು ಹೇಳಿದ್ನಲ್ಲ ಆಗಲೇ ಹೇಳ್ದಂಗೆ ಈ ಜರ್ನಿನೇ ತುಂಬ ಚೆನ್ನಾಗಿತ್ತು. ಅಂದರೆ ತುಂಬ ಪಾಸಿಟಿವ್ ಆಗಿತ್ತು, ತುಂಬ ಖುಷಿ ಖುಷಿ ಕೊಡ್ತಾಯಿತ್ತು. ಒಂದೊಂದು ಸೀನ್ ಮಾಡಿದಾಗಲೂ ಒಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾಯಿತ್ತು. ಆಮೇಲೆ ಕಾಮಿಡಿನೇ ಅದೇ ಥರ ಅಲ್ಲ, ಕಾಮಿಡಿ ಅಂದರೆ ಇಮಿಡಿಯೇಟಾಗಿ ನಿಮಗೆ ಗೊತ್ತಾಗುತ್ತೆ ಅದು ವರ್ಕ್ ಆಗುತ್ತಾ ಇಲ್ವೋ ಅಂತ. ಯಾಕಂದರೆ ಸೆಟ್ಟಲ್ಲಿ ಯಾರೂ ನಕ್ಕಿಲ್ಲ ಅಂದರೆ ಇದು ವರ್ಕ್ ಆಗ್ತಿಲ್ಲ ಸೀನ್ ಅಂತ. ಸೊ ನಾವು ಈಚ್ ಟೈಮ್ ಒಂದು ಸೀನ್ ಮಾಡಿದಾಗ ಒಂದಷ್ಟು ಜನ ನಗ್ತಾಯಿದ್ರು. ಸೊ ಆವಾಗಲೇ ಗೊತ್ತಾಗ್ತ ಆವಾಗಲೇ ಅದೊಂದು ಫಸ್ಟು ಏನಂತಾರೆ ಫಸ್ಟ್ ಸಕ್ಸಸ್ಸು ಫಸ್ಟ್ ಇದಂತ. ಸೊ ಆವಾಗಲೇ ಸೆಟ್ಟಲ್ಲೇ ಗೊತ್ತಾಯ್ತು, ಇದೇನೋ ಒಂದು ಚೆನ್ನಾಗಾಗುತ್ತೆ, ಹಾಂ ಇದೇನೋ ಚೆನ್ನಾಗಾಗುತ್ತೆ, ಇದೇನೋ ಚೆನ್ನಾಗಾಗುತ್ತೆ ಅಂತ ಅಲ್ಲಿಂದನೇ ಒಂಥರ ಮೂಡ್ ಬರ್ತಾಯಿತ್ತು.
First impression is the best impression ಅಂತ.
ಆಮೇಲೆ ನನಗೆ ಈ ಹೋಲ್ ಕ್ಯಾರೆಕ್ಟರೈಸೇಷನ್ ತುಂಬ ಇಷ್ಟ ಆಯಿತು. ಅಂದರೆ ಒಂದೊಂದು ಆಸ್ಪೈರಿಂಗ್ ಮ್ಯೂಸಿಕ್ ಡೈರೆಕ್ಟರು, ಆಮೇಲೆ ಒಂದು ಚಿಕ್ಕಪೇಟೆ ಒಂದು ಏರಿಯಲ್ಲಿ ಇವರು ಸ್ಟೇ ಮಾಡ್ತಿರ್ತಾರೆ, ಅವ್ರ ಅಪ್ಪ ಒಂದು ಸೀರೆ ಅಂಗಡಿ ಇಟ್ಕೊಂಡಿರ್ತಾರೆ. ಈ ಬ್ಯಾಕ್ಗ್ರೌಂಡೇ ನನಗೆ ತುಂಬ ಇಷ್ಟ ಆಯ್ತು. ಇದು ಅದೇನೋ ಒಂಥರ ಖುಷಿ ಕೊಡ್ತು. ಸೊ ಇದು ಮಾಡೋಕ್ಕೆ ತುಂಬ ಇಷ್ಟ ಆಯಿತು,
ರಾಜೇಶನ ಎದುರು ಅಭಿನಯಿಸುವಾಗ ಏನು ಅನ್ನಿಸ್ತು?
ತುಂಬ ಇಷ್ಟ ಆಯಿತು ಅವ್ರ ಜೊತೆ. ರಾಜೇಶ್ ಅವ್ರು ನನಗೆ ಮೊದಲಿಂದನೇ ಗೊತ್ತು ತುಂಬ, ಯಾಕಂದರೆ ಅವರು ಅಣ್ಣ ಬಾಂಡ್ ಸಿನಿಮಾದಲ್ಲಿ ಕೆಲಸ ಮಾಡಿದ್ರು ಸೂರ್ಯ ಅವ್ರ ಜೊತೆ.
ಹಾಂ,
ನಾನು ಅಣ್ಣ ಬಾಂಡ್ ಇಡೀ ಸಿನಿಮಾ ಜರ್ನಿ ಚಿಕ್ಕಪ್ಪನ ಜೊತೆ ಇದ್ದೆ. ಸೊ ಆವಾಗಲೇ ಸಾಕಷ್ಟು ಅವ್ರ ಜೊತೆ ಮಾತಾಡಿದ್ದೆ. ಸೊ ರಾಜೇಶ್ ಅವರು ಏನಂದರೆ ಅವರು ಸಖತ್ ಒಂದು ಕೋ ಆ್ಯಕ್ಟರ್ ಆಗಿ ತುಂಬ ಹೆಲ್ಪ್ಫುಲ್ ಆಗಿದ್ದರು. ಅಂದರೆ ರಿಯಾಕ್ಷನ್ಸ್ ಆಗಿ ಮುಂಚೆನೇ ಮಾತಾಡ್ಕೊತಾ ಇದ್ವಿ. ಸೊ ನಾನು ಹಿಂಗೆ ರಿಯಾಕ್ಷನ್ ಕೊಟ್ಟರೆ ನೀನು ಹಿಂಗೆ ರಿಯಾಕ್ಷನ್ ಕೊಟ್ಟರೆ ಇದು ಈ ಸೀನ್ ಇನ್ನೂ ಎಲಿವೇಟ್ ಆಗುತ್ತೆ, ಈ ಸೀನ್ ಇನ್ನೂ ಬೆಟರ್ ಆಗುತ್ತೆ, ಇಲ್ಲ ಈ ರಿಪ್ಲೈ, ಯಾಕಂದರೆ ಅವ್ರಿಗೆ ಇರೋ ಎಕ್ಸ್ಪೀರಿಯನ್ಸ್ಗೆ ಅದು ತುಂಬ ಚೆನ್ನಾಗಿತ್ತು. ಸೊ ಅದು ನಾವಿಬ್ಬರು ತುಂಬ ಜೆಲ್ಲಾದ್ವಿ. ಸೊ ಅದು ತುಂಬ ಹೆಲ್ಪ್ ಮಾಡ್ತು, ಅವರ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಹೆಲ್ಪ್ ಆಯಿತು.
ನಿನ್ನ ನಿಮ್ಮನ್ನು ನುಂಗುತ್ತಾರೆ ಅಂತ ಅನ್ಸಿಲ್ವಾ?
ಹಾಂ,
ನಿಮ್ಮನ್ನು ಆಪೋಷಣ ತಗೊಳ್ತಾರೆ, ನುಂಗುತ್ತಾರೆ ಅಂತ ಅನ್ಸಿಲ್ವಾ?
ಅದೇ ನಮ್ಮಿಬ್ರು ಅದೇ ಅದೊಂದು ಅದು ರಾಜೇಶ್ವರಲ್ಲಿ ಆ ಕಾಂಪಿಟೇಷನ್ ಇರಲಿಲ್ಲ ಅನ್ಸುತ್ತೆ. ಈಗ ಅವ್ರು ನುಂಗಿದ್ರೆ ಸೀನ್ ಡೌನ್ ಆಗ್ತಾಯಿತ್ತು. ಸೊ ಇಬ್ಬರು ಚೆನ್ನಾಗಿ ಮಾಡಿದ್ರೇ ಸೀನ್ ಅಪ್ಲಿಫ್ಟ್ ಆಗೋದು. ಸೊ ಅಂತ ಇಬ್ಬರು ಒಂದು ಆ್ಯಕ್ಟರ್ಗೆ ಅದು ಇರ್ಬೇಕು ಅನ್ಸುತ್ತೆ. ಸೊ ಅಂದರೆ ಅವ್ರ ಕೋ ಆ್ಯಕ್ಟರು ಅಷ್ಟೇ ಇಂಪಾರ್ಟೆಂಟು. ಸೊ ಒಂದು ಕೋ ಆ್ಯಕ್ಟರ್ನ ಡಾಮಿನೇಟ್ ಮಾಡಿ ಆ್ಯಕ್ಟ್ ಮಾಡಿದ್ರೆ ಅದು ಮೋನೋ ಆ್ಯಕ್ಟಿಂಗ್ ಥರ ಕಾಣಿಸುತ್ತೆ, ಒಂದು ಸೀನ್ ಕನ್ಸ್ಟ್ರಕ್ಟ್ ಆಗಲ್ಲ.